ಒಂದು ಮರದ ಜೀವನ, ಒಂದು ಆಕಳದ ಜೀವನ, ಒಂದು ಜೇನು ನೊಣದ ಜೀವನ, ಈ ಇವೆಲ್ಲನೂ ಕೂಡ ಜಗತ್ತಿನೊಳಗಿರ್ತಕ್ಕಂಥ ಗಿಡ ಮರಗಳನ್ನು ಮೊದಲು ಮಾಡಿಕೊಂಡು ಮನುಷ್ಯನಿಗೆಲ್ಲವೂ ಕೂಡ ಉಪಕಾರಿ ಅದಾವಲ್ಲ. ಹಾಗಾದ್ರೆ ಈ ಮನುಷ್ಯ ಯಾರಿಗೆ ಅದು ಉಪಕಾರಿ ಅದಾನ? ಯಾರಿಗೆ ಉಪಕಾರಿ ಅದನ್ರಿ? ತಾನು ಕಷ್ಟಪಟ್ಟು ತಾನು ಬೆಳೆಸಿ ಇಷ್ಟೆಲ್ಲ ಮಾಡಿ ಇನ್ನೊಬ್ಬರಿಗೆ ಅದು ಉಪಕಾರ ಮಾಡ್ತಕ್ಕಂಥ ಒಂದು ಜೇನು ನೊಣ ಇದೆ, ಮಾವಿನ ಮರ ಇದೆ, ತೆಂಗಿನ ಮರ ಇದೆ. ಜಗತ್ತಿನ ಇತಿಹಾಸದೊಳಗಂದ ಎಲ್ಲ ಮರಗಳದಾವೆ, ಎಲ್ಲ ಹರಿತಕ್ಕ ನದಿಗಳಿಗಂದ ಮನುಷ್ಯನಿಗಂದ ಉಪಕಾರಿಗಳದಾವೆ. ಆದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯನ ಜನ್ಮದೊಳಗಿಂದ ಹುಟ್ಟಿ ನಾವು ಯಾರಿಗೆ ಉಪಕಾರ ಅದೀವಿ? ಒಂದು ಕಿಸೆದಾಗ ನಾಲ್ಕು ರೂಪಾಯಿ ಇದ್ರೆ ಸಾಕು, ನಮ್ಮ ಸೊಕ್ಕೆ ಭಾಳ ಏನ್ರಿ. ಮೊನ್ನೆದೇ ಒಂದು ಮಾತೈತಿ, ನಮ್ಮಲ್ಲಿ ಒಂದು ಹುಡುಗ ಬಂದಿತ್ತು. ನಮ್ಮ ಕಡೆ ನಿಮ್ಮ ಕಡೆ ಹೆಂಗೆ ತಾತ್ನವ್ರು ಅಂತೀರಿ, ನಮ್ಮ ಕಡೆ ಅಪ್ಪಾಜಿ ಎತ್ಕೊಂಡು ಕರೀತಾರೆ ನಮ್ಮನ್ನು. ಅಪ್ಪಾಜಿ ಒಂದು ಎರಡು ನೂರು ರೂಪಾಯಿ ಕೊಡ್ರಿ ಅಂದ. ಯಾಕು ಅಂದೆ, ನನ್ನ ಮಗನಿಗೆ ಆರಾಮಿಲ್ಲ, ದವಾಖಾನೆಗೆ ಒಯ್ಬೇಕು ಅಂದ. ಆಯ್ತು ಬಿಡಪ್ಪ ಅಂತ ತಿಳ್ಕೊಳೋನು. ಮಕ್ಕಳಿಗೆ ಆರಾಮಿಲ್ಲ ಅಂದಾಗ ಎರಡು ನೂರು ರೂಪಾಯಿ ಕೊಟ್ಟಿವಿ. ಅವನಿಗೆ ಮಕ್ಕಳಿಗೆ ಮಗನಿಗೆ ಆರಾಮಿದ್ದಿಲ್ಲ ಅಂತೀರೇನು, ಆರಾಮಿತ್ತು ಹುಡುಗ, ಅವನಿಗೆ ಬೇಕಾಗ್ಯಾವ ಕುಡಿಲಕ್ಕ ಏನ್ರಿ. ಅವನಿಗೆ ಮಕ್ಕಳಿಗೆ ಏನಾಗಿಲ್ಲ, ಮಗ ಆರಾಮಿ ಅದ ಮನ್ಯಾಗ, ಅವನಿಗೆ ಬೇಕಾಗ್ಯಾವ ಕುಡಿಲಕ್ಕ. ಯಾವಾಗ ಎರಡು ನೂರು ರೂಪಾಯಿ ಮಕ್ಕಳಿಗೆ ಅಂದ್ಕೊಳ್ಳೋ ಕೊಟ್ಟಿವಿ ನಾವು ಎರಡು ನೂರು ರೂಪಾಯಿ ತೊಗೊಂಡ ಹೋದ. ಹೋಗಿ ಅದ್ರಾಗ ಒಂದು ನೂರು ರೂಪಾಯಿದಾಗ ಕುಡ್ದಾನ. ಕುಡ್ದು ಮತ್ತೆ ನೂರು ರೂಪಾಯಿ ಕಿಶಾಗ ಇಟ್ಕೊಂಡು ಇವನಿಗೊಬ್ಬ ದೋಸ್ತ, ಕುಡಿಯೋರಿಗೆ ಗೆಳೆಯರು ಭಾಳ ಏನ್ರಿ, ಕುಡಿಯೋರಿಗೆ ಅಂದಾಗ ಗೆಳೆಯರು ಭಾಳ. ಇವತ್ತು ಬೆಳಗಿನ ಜಾವದೊಳಗೆ ನಮಗೆಲ್ಲ ಪೂಜ್ಯರು ನಿಮ್ಮ ಓಣಿ ಉಳ್ದೊಳಗೆ ಏನ್ರಿ, ಟೀಚರ್ಸ್ ಕಾಲೋನಿ ಅಥವಾ ಶಿಕ್ಷಕರ ಕಾಲೋನಿ ಒಳಗೆ ಇವತ್ತೆಲ್ಲ ಪೂಜ್ಯರು ಏನ್ರಿ, ಇಪ್ಪತ್ತೈದು ಮೂವತ್ತು ಜನ ಮಠಾಧೀಶರು ನಿಮ್ಮ ಗಲ್ಲಿಗೆಂದ ಬಂದರು. ಎದಕ್ಕಾಗಿ ಬಂದರು ಅಂತ ತಿಳ್ಕೊಂಡು ಕೇಳಿದ್ರೆ, ನಿನ್ನಿನ ದಿವಸ ಅಂದ್ರೆ ಶಾಸ್ತ್ರೀಯದವ್ರು ಒಂದು ಮಾತು ಹೇಳಿದ್ರು, ಅಪ್ಪ ನಿಮ್ಮಿಂದ ನಮಗೆ ರೊಕ್ಕ ಬೇಕಾಗಿಲ್ಲ, ನಿಮ್ಮಿಂದ ಬಂಗಾರ ಬೇಕಾಗಿಲ್ಲ, ನಿಮ್ಮಿಂದ ಬೆಳ್ಳಿ ಬೇಕಾಗಿಲ್ಲ ಏನ್ರಿ, ಒಬ್ಬ ವ್ಯಕ್ತಿ ಅಂದ ಕುಡಿಯೋದು ಬಿಟ್ಟು ಅಂತ ತಿಳ್ಕೊಂಡ್ರೆ ನಮಗೆ ಕೋಟಿ ರೂಪಾಯಿ ಕೊಟ್ಟಟ್ಟಂದ ಖುಷಿ ಬರ್ತದ ಅಂತ ತಿಳ್ಕೊಂಡ್ರು. ಯಾಕಂದ್ರೆ ನೀವು ಒಳ್ಳೆಯವರಾದ್ರ ಏನ್ರಿ ಈ ಜಗತ್ತಿಂದ ಒಳ್ಳೆಯವರಾಗಿರ್ತಾರ. ನೀವು ಒಬ್ಬಂದ ಚಟ ಬಿಟ್ರಿ ಅಂತ ತಿಳ್ಕೊಂಡ್ರೆ ಒಂದು ಮನೆತನ ಚೆನ್ನಾಗಿ ನಡೀತದ, ಹೌದಲ್ರಿ? ಅವು ಕುಡಿಲಕತ್ಕೊಂಡು ನಾವು ತೊಗೊಂಡು ನಮ್ಮ ಮಠಗಳಿಗೆ ಬರ್ತಾರೆ. ಯಾಕ್ರಿ ಬರ್ತಾರಲ್ಲ ನಿಮ್ಮ ಕಡೆ ಬರ್ತಾರಲ್ಲ ಗೊತ್ತಿಲ್ಲ, ಗಂಗಾವತಿ ಕಡೆ ನಮ್ಮ ಕಡೆ ಬರ್ತಾರೆ. ಯಪ್ಪ ನನ್ನ ಗಂಡ ಭಾಳ ಕುಡ್ಲಕತ್ತಾನೆ ಯಪ್ಪ, ಅದಕ್ಕೊಂದು ದಾರಾರೇ ಕಟ್ಟತ್ ಬರ್ತಾರೆ. ದಾರ ಕಟ್ಟದ್ರೆ ಕುಡಿಯೋದು ಬಿಡ್ತಾರೆ ನಾವು ಏನ್ರಿ? ನಂಬಿಕೆ ಕೊಟ್ರಂದ್ರೆ ಕುಡಿಯೋದು ಬಿಡ್ತಾರ. ಯಾವಾಗ ಒಂದು ಜೋಲಿ ಹೊಡ್ಕೋತ ಇನ್ನೊಬ್ಬ ಗೆಳೆಯ ಅಂದ ಕೂಡಿ ಬರ್ತಿದ್ರು. ನಾ ಒಂದು ಮನೆಗೆ ಅಂದ ಪಾತ್ಪೂಜೆಗೆ ನಡೆದಿದ್ದೆ. ಅವನು ಮಗ್ಲಿದ್ದ ಗೆಳೆಯ ಹೇಳಕತ್ತಾನೆ, ಏ ಅಪ್ಪ ಅಪ್ಪಾಜಿ ಹೊಂಟ್ರ ಗಪ್ಪ ಒದರಾಡ್ಬೇಡ, ಜೋಲಿ ಹೊಡಿಬೇಡ ಅಂತ ಅವ್ನು ಮಗ್ಲಿದ್ದವ ಹೇಳ್ತಾನೆ. ಯಾ ಅಪ್ಪಾಜಿ ಇಂಥ ಅಪ್ಪಾಜಿಗಳಿಗೆ ಕಿಸೆಗೆ ಹಾಕಿನಿ ಅಂತ ನಂದಿವೆ ನೂರು ರೂಪಾಯಿ ಹೋಯ್ತು. ಹೇಳ್ರಿ ಕತೆ ಹೆಂಗದ? ಯಾ ಅಪ್ಪಾಜಿ ಇಂಥ ಅಪ್ಪಾಜಿಗಳಿಗೆ ಕಿಸೆಗೆ ಹಾಕಿನಿ ಅಂತ ಖರೀದಿನೇ ಮಾಡ್ತೀನಿ ಅಂತ ನೂರು ರೂಪಾಯಿದಾಗ ಅವು ನೂರು ರೂಪಾಯಿ ಯಾರು ನನ್ನುವೇ ಹೆಂಗೆ ಮಾಡ್ತೆ? ಇದು ಜೀವನ ಅಲ್ಲ.
ಏನ್ರಿ ಇದು ಇದು ನಮ್ಮ ಜೀವನ ಅಲ್ಲ. ಯಾಕೆ ಇವತ್ತು ಹಾನಗಲ್ ಕುಮಾರ ಶಿವಗಳ ಬಗ್ಗೆ ಹೇಳಕತ್ತೀನಿ ಎತ್ಕೊಂಡು ಕೇಳಿದ್ರೆ, ಹೆಂಗ ಒಂದು ಮಾವಿನ ಮರ, ಒಂದು ಜೇನು ನೊಣ ಏನ್ರಿ, ಒಂದು ಕಡೆಗೆ ಒಂದು ಗೋಮಾತೆ ಯಾವ ರೀತಿಯಾಗಿ ಅಂದ ತಾನು ಕಷ್ಟಪಟ್ಟುಕೊಂಡಂದ ಏನ್ರಿ ಏನೆಲ್ಲ ದುಃಖವನ್ನು ಪಟ್ಟು ಏನೆಲ್ಲ ಕಷ್ಟಪಟ್ಟು ಹೆಂಗಂದ್ರೆ ಇನ್ನೊಬ್ಬರಿಗೆ ಅಂದ ಉಪಕಾರಿ ಅದ್ರಲ್ಲ, ಹಾನಗಲ್ಲ ಕುಮಾರ ಶಿವಗಳ ಜೀವನನೂ ಕೂಡ ಏನ್ರಿ ಅದೇ ರೀತಿಯಾಗನೇ ಗಂಧದ ಕೊರಡಿನಂಗ ತನ್ನ ಶರೀರ ಅಂತಕ್ಕಂಥ ಸವಿಸಿ ಏನ್ರಿ ತನ್ನ ನಿಜ ಜೀವನ ಅಂತಕ್ಕಂಥ ಸವಿಸಿ ಒಂದು ದಿವಸ ಸುಖ ಪಡ್ಲಾರ್ದೇನೆ, ಒಂದು ದಿವಸ ಚೆನ್ನಾಗಿ ಅದನ್ನ ನಿದ್ದೆ ಮಾಡ್ಲಾರ್ದೇನೆ ಏನ್ರಿ ಖಾರ ಉಪ್ಪ ಇಲ್ಲದೆ ಇರ್ತಕ್ಕಂಥ ಅನ್ನ ಊಟ ಮಾಡಿ ಅಪ್ಪಿ ತಪ್ಪಿ ಅಂದ್ರೆ ಸ್ವಲ್ಪ ಊಟ ರುಚಿ ಆದ್ರ ಅದ್ರೊಳಗಿಂದ ಯಪ್ಪ ಊಟ ರುಚಿಯಾಗ್ಯದಲ್ಲ, ಅಪ್ಪಿ ತಪ್ಪಿ ಈ ರುಚಿ ನಾಲಿಗೆಗಿಂದ ತಡ್ತು ತಿಳ್ಕೊಂಡಂದ್ರ ಇದು ಮತ್ತ ಮತ್ತದ ಬಯಸ್ತದಲ್ಲ ತಿಳ್ಕೊಂಡಂದು ಚೆನ್ನಾಗಿರ್ತಕ್ಕಂಥ ಅಡುಗೆ ಒಳಗೆ ನೀರು ಹಾಕೊಂಡು ಊಟ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ಈ ಜಗತ್ತಿನೊಳಗತ್ತಂದ್ರೆ ಅದು ಹಾನಗಲ್ ಕುಮಾರ ಶಿವಗಳನ್ನ ಬಿಟ್ಟರೆ ಯಾರೂ ಇಲ್ಲ. ನಾವೆಲ್ಲ ಏನ್ರಿ ನನ್ನ ಹಿಡ್ಕೊಂಡು ಹೇಳ್ತೀನಿ, ಇವತ್ತು ನಮಗೆ ಖಾರ ಚೆನ್ನಾಗಿ ಬೇಕು, ನಮಗೆ ಉಪ್ಪು ಚೆನ್ನಾಗಿ ಬೇಕು, ಚಲೋ ಇಂಪಾರ್ಟೆಂಟ್ ಅಂದ್ರೆ ಬಟ್ಟೆ ಬೇಕು ಏನ್ರಿ, ನಮಗೆ ದೊಡ್ಡ ದೊಡ್ಡ ಮಠಗಳು ಬೇಕು ಏನ್ರಿ, ನಮಗೆ ಕೋಟಿಗಳಿಗೆ ಈ ಮಠಕ್ಕೆ ಆಗಬೇಕಾಗಿತ್ತು ಅಂತಂದ್ರೆ ಆ ಮಠದಾಗಿಂದ ಕೋಟಿ ರೂಪಾಯಿ ರೊಕ್ಕ ಇರಬೇಕು, ಇಂಪಾರ್ಟೆಂಟ್ ಅಂತ ಕಾರ್ ಇರಬೇಕು, ದೊಡ್ಡ ಆಸ್ತಿ ಇರಬೇಕು, ಕಾಲೇಜ್ ಇರಬೇಕು, ಏನೆಲ್ಲ ಇರಬೇಕಂತಕೊಂಡು ಬಯಸುವಂಥ ಇವತ್ತಿನ ದಿನಮಾನದೊಳಗೆ ನಮ್ಮಪ್ಪ ಏನ್ರಿ ಹರಿದ ಕಪನಿ ಹಾಕೊಂಡು ತಿರುಗಾಡಿ ಅಂದ ಬದುಕು ಉದ್ಧಾರ ಮಾಡಿರ್ತಕ್ಕಂಥವ್ರು.
ಯಾವ ಜನ್ಮದ
ಇವರು ಮನೆತನ ಹೆಂಗ ಹತ್ತುಕೊಂಡಂತ ಕೇಳಿದ್ರೆ ಸ್ವಲ್ಪ ಅವ್ರ ಮನೆತನ ಬಗ್ಗೆ ನಾವು <clears throat> ವಿಚಾರ ಮಾಡೋಣ. ಭಾಳ ಬಡತನ, ಎಷ್ಟರ ಮಟ್ಟಿಗೆ ಅಂದ ಬಡತನ ಹತ್ತುಕೊಂಡಂತ ಕೇಳಿದ್ರೆ ಬಹುಶಃ ಅಂದ ಏನ್ರಿ ಅಪ್ಪ ಹುಟ್ಟಿದ್ದೆ ಅಂದ ಶ್ರೀಮಂತರ ಮನೆತನದೊಳಗೆ ಅಂದ ಹುಟ್ಟಿಲ್ಲ. ಎಷ್ಟರ ಮಟ್ಟಿಗೆ ಅಂದ ಬಡತನ ಹತ್ತುಕೊಂಡಂತ ಕೇಳಿದ್ರೆ ಅಪ್ಪಿ ತಪ್ಪಿ ಬಸಯ್ಯ ಸ್ವಾಮಿಗಳು ಒಂದೇ ಒಂದು ದಿವಸ ಏನ್ರಿ ಊರಾಗಿಂದ ಭಿಕ್ಷಾ ಬೇಡ್ಕೊಂಡು ಬರದೇ ಇದ್ರೆ ಏನ್ರಿ ಭಿಕ್ಷಾ ಬೇಡ್ಕೊಂಡು ಬರದೇ ಇದ್ರೆ ಆ ಮನೆತನದೊಳಗಿಂದ ಹೊಟ್ಟೆಗೆ ಅನ್ನ ಇದ್ದಿದ್ದಿಲ್ಲ. ಅವರ ತಂದೆಯಾಗಿರ್ತಕ್ಕಂಥ ಕೊಟ್ರೆ ಸ್ವಾಮಿಗಳಿಗೆ ನೂರ ಐದು ವರ್ಷದ ವಯಸ್ಸಾಗ್ಯಾವ, ಹಣ್ಣು ಹಣ್ಣಾಗಿರ್ತಕ್ಕಂಥ ಮುಪ್ಪಾನ ಮುದುಕ. ಇದ್ರ ಎಲ್ಲದರ ಮಧ್ಯದ ಒಳಗ ತಾಯಿ ನೀಲಾಂಬೆಗೆಂದ ಮಕ್ಕಳಾಗಿಲ್ಲ ಹತ್ತುಕೊಂಡು ಅನ್ನುವಂಥ ಒಂದು ಚಿಂತೆ, ಇನ್ನೊಂದು ಕಡೆಗೆ ಮನೆತನದೊಳಗಿಂದ ಬಡತನ. ಈ ಬಡತನವನ್ನ ನೋಡಿ ನೀಲಾಂಬೆ ವಿಚಾರ ಮಾಡ್ತಾಳೆ, ಅಪ್ಪಿ ತಪ್ಪಿ ನನಗಂದ ನಾನು ದೇವರಲ್ಲಿಂದ ಮಕ್ಕಳನ್ನ ಕೇಳದಿನಿ ಎತ್ತಿಕೊಂಡಂದ್ರ ಅಪ್ಪಿ ತಪ್ಪಿ ಭಗವಂತ ನನಗಿಂದ ಮಕ್ಕಳನ್ನ ಕೊಟ್ರ ಆ ಮಕ್ಕಳಿಗಿಂದ ಹೊಟ್ಟೆಗೆ ನಾ ಏನು ಹಾಕಲಿ ಎತ್ತಿಕೊಂಡನ್ನುವಂಥ ಚಿಂತೆ ಒಂದು ಕಡೆಗೆ ನೀಲಾಂಬೆಗೆಂದ ಕಾಡ್ತದೆ. ನೋಡ್ರಿ ಎಷ್ಟು ಮಟ್ಟಿಗೆ ಬಡತನ, ಭಿಕ್ಷಾ ಬಿಡ್ಬೇಕು. ಅವತ್ತಿನ ದಿನಮಾನದೊಳಗೆ ಯಾವ ಜಂಗಮರ ಮನೆತನ ಕೂಡ ಶ್ರೀಮಂತಿಕೆಯಿಂದ ಕೂಡಿದ್ದಿಲ್ಲ. ಇಲ್ಲಿ ಬಸಯ್ಯನವರಿಗೆ ಅಂದ ಒಂದೇ ಒಂದು ಎಕರೆಂದ ಹೊಲ ಇಲ್ಲ, ಒಂದು ಚೆನ್ನಾಗಿರ್ತಕ್ಕಂಥ ಮನೆ ಇಲ್ಲ. ಏನ್ರಿ ಗುಡಿಸಲು ಮನೆತನದೊಳಗೆ ಅಂದ ಜಂಗಮ ಮೂರ್ತಿಗಳು ಆಚಾರ ವಿಚಾರಕ್ಕೆ ಅಂದ ಯಾವುದೇ ರೀತಿಯಿಂದಲೂ ಕೂಡ ಕಮ್ಮಿ ಇಲ್ಲ. ಆಚಾರ ವಿಚಾರದೊಳಗಿಂದ ಶ್ರೀಮಂತರಾಗಿರ್ತಕ್ಕಂಥವ್ರು ಯಾರು? ಬಸಯ್ಯ ಸ್ವಾಮಿಗಳು ಮತ್ತು ನೀಲಾಂಬೆ ತಾಯಿ.
ಆದ್ರೆ ಒಂದು ಆಶ್ಚರ್ಯ ಏನು ಹೊತ್ತುಕೊಂಡು ಕೇಳಿದ್ರೆ, ಮನೆತನದೊಳಗಿಂದ ಬಡತನ ಇರುವಲ್ಯಾಕ, ಮನೆ ಒಳಗಿಂದ ದುಡ್ಡು ಇರಲಿ ಇರ್ಲಾರ್ದನೆ ಇರಲಿ, ಆದ್ರೆ ಒಂದು ಶ್ರೀಮಂತಿಕೆ ಅನ್ನುವಂಥದ್ದು ಏನಿತ್ತು ಅಂತಕೊಂಡದ ಕೇಳಿದ್ರೆ, ಯಾವ ಬಸೈ ಸ್ವಾಮಿಗಳು ಮತ್ತು ನೀಲಾಂಬೆ ಅನನ್ಯವಾಗಿರ್ತಕ್ಕಂಥ ಪ್ರೀತಿಯ ಸಂಪತ್ತಿನೊಳಗಿಂದ ಜೀವನವನ್ನು ಕಳೀತಿದ್ರು. ಎಷ್ಟು ಪ್ರೀತಿ ಅವರ ಮನೆತನದೊಳಗಿಂದ ಸಂಸ್ಕಾರ ಎಂತ ಅದು. ಅವರು ಮಹಾತ್ಮರು, ಯೋಗಿಗಳು, ಸಂತರು, ಶರಣರಂದ ಮನೆತನದೊಳಗಿಂದ ಹುಟ್ಟಬೇಕಾಗಿತ್ತು ಅಂತಕೊಂಡಂದ್ರ ಮೊದಲಂದ ತಂದೆ ತಾಯಿಗಳಂದ ಸಂಸ್ಕಾರವಂತರಾಗಿರ್ಬೇಕು. ಏನ್ರಿ, ತಂದೆ ತಾಯಿ ಸಂಸ್ಕಾರವಂತರಾಗಿರ್ಬೇಕು. ಯಾವ ಮನೆತನದೊಳಗಿಂದ ತಂದೆ ತಾಯಿಗಳಿಂದ ಸಂಸ್ಕಾರವಂತರಾಗಿಂದ ಹುಟ್ಟಿರ್ತಾರೋ, ಯಾವ ಮನೆತನದೊಳಗಿಂದ ತಂದೆ ತಾಯಿ ಸಂಸ್ಕಾರದಿಂದ ನಡೀತಾ ಇರ್ತಾರೋ, ಯಾವ ಸಂಸ್ಕಾರ? ಧರ್ಮವಂತ ಸಂಸ್ಕಾರದಿಂದ. ನಿನ್ನೆ ನಮ್ಮ ಸದಾನಂದ ಶಾಸ್ತ್ರಿಗಳೊಂದು ಮಾತು ಹೇಳಿದ್ರು, ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದುಸಿವಂಗಿ, ಸತಿ ಪತಿಗಳೊಂದಾಗದ ಭಕ್ತಿ ಅಮೃತದೊಳಗೆ ವಿಷ ಬೆರೆಸದಂತೆ ಕಾಣ ರಾಮನಾಥ. ಅಂದ್ರ ಆ ಮನೆತನದ ಒಳಗಿಂದ ಏನು ತುಂಬಿರ್ಬೇಕಂತಕೊಂಡು ಕೇಳಿದ್ರ, ರೊಕ್ಕದಿಂದ ತುಂಬಿದ್ರಂದ ಮನೆತನದ ಒಳಗಿಂದ ಪ್ರೀತಿ ಇರ್ತದತ್ತಲ್ಲ, ಬಂಗಾರದಿಂದ ಕೂಡಿರ್ತಕ್ಕಂಥ ಮನೆತನದ ಒಳಗಿಂದ ಪ್ರೀತಿ ಇರ್ತದತ್ತಲ್ಲ. ಆದ್ರ ಆ ಪ್ರೀತಿ ಅನ್ನತಕ್ಕಂಥ ಎಲ್ಲಿ ಹೆಂಗಿರ್ಬೇಕಂತಕೊಂಡು ಕೇಳಿ, ಮನೆತನದ ಒಳಗಿಂದ ಬಡತನ ಇರಲಿ ಶ್ರೀಮಂತಿಕೆನೇ ಇರಲಿ, ಗಂಡ ಹೆಂಡರ ಮನಸ್ಸು ಅಂತಕ್ಕಂಥ ಒಂದಾಗಿತ್ತು ಅಂತಂದ್ರೆ ಮಾತ್ರ ಆ ಮನೆತನದ ಒಳಗಿಂದ ಏನ್ರಿ ಆ ಮನೆತನಕ್ಕಿಂದ ಇದು ಏನಂತೀವಿ, ನಿತ್ಯ ನಿರಂತರ ಜ್ಯೋತಿ ಬೆಳಗದಂಗತ್ತೆ ಗಂಡ ಹೆಂಡತಿ ಮನಸ್ಸು ಒಂದಿತ್ತು ಅಂದ್ರೆ. ಹಿಂದೆ ಶ್ರೀಶೈಲಕ್ಕಿಂದ ಕಂಬಿ ತೋಳು ಹೋಗೋ ಸ್ವಾಮಿಗಳು ಒಂದು ಪದ ಹಾಡ್ತಿದ್ರು, ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನ ಬಂದು ನೋಡನು ಬನ್ನಿ, ಎಲ್ಲ ದೇವರಿಗೆ ಒಲಿದವನು ಬಲ್ಲಿದನು ಚೆನ್ನ ಮಲ್ಲ ಪದ ಹಾಡ್ತಿದ್ರು. ಅದ್ರೊಳಗೊಂದು ನುಡಿ ಹಾಡ್ತಿದ್ರು, ಯಾವುದನ್ನ? ಗಂಡ ಹೆಂಡರ ಮನಸ್ಸೊಂದಿದ್ದರೆ ನಂದಾದೀಪೋ ಮಲ್ಲಯ್ಯ. ಏನ್ರಿ ಅವ್ರು ಪದ ಹಾಡ್ತಿದ್ರಿಲ್ಲ, ಏನು ಇರಬೇಕಾಗಿತ್ತು ಅಂತಕೊಂಡು ಕೇಳಿದ್ರ, ಗಂಡ ಹೆಂಡತಿ ಅಂತಕ್ಕಂಥ ಮನಸ್ಸು ಅಂತಕ್ಕಂಥ ಒಂದಾಗಿದ್ದಾಗ ಮಾತ್ರ ಆ ಮನೆತನದೊಳಗಿಂದ ನಂದಾದೀಪ ಅಂತಕ್ಕಂಥದ್ದು, ನೀ ದೀಪ ಹಚ್ಚೋದು ಬೇಕಾಗಿಲ್ಲ, ಈ ಪ್ರೀತಿ ದೀಪನೇ ಆ ಮನೆತನಕ್ಕೆ ಒಂದು ಬೆಳಕು ಕೊಡ್ತದತ್ತೆ. ಇಲ್ಲಿ ಯಾವ ನೀಲಾಂಬೆ ಮತ್ತು ಬಸಯ್ಯನವರು ಅಷ್ಟೊಂದು ಪ್ರೀತಿ ಪ್ರೇಮದಿಂದ ಕೂಡಿರ್ತಕ್ಕಂಥ ಪ್ರಸಂಗದ ಒಳಗ ಸದಾಕಾಲದ ಭಗವಂತನ ಧ್ಯಾನ, ಸದಾಕಾಲದ ಲಿಂಗ ಪೂಜೆ, ಸದಾಕಾಲ ನಂದೀಶನ ಧ್ಯಾನ ಮಾಡ್ತಾ ಇರ್ತಕ್ಕಂಥ ಪ್ರಸಂಗದ ಒಳಗ ಯಾವಾಗಂದ ನಿನ್ನೆ ಹೇಳಿದ್ರಲ್ಲ, ಯಾವ ಶಿವಬಸಯ್ಯ ತಿಕ್ಕೊಂಡನವಂತ ಏನ್ರಿ ಹಿರಿ ಮಗ ಮೊದಲೆಂದ ಹುಟ್ಟದ ಯಾರಿಗೆ? ನೀಲಾಂಬೆ ತಾಯಿ. ಯಾವಾಗಿಂದ ಶಿವಬಸಯ್ಯನವರಿಂದ ಹುಟ್ಟದ ಬಳಕ ಪಾಪ ನೀಲಮ್ಮ ತಾಯಿ ವಿಚಾರ ಮಾಡ್ತಾಳೆ, ಸ್ವಲ್ಪ ದಿವಸದಿಂದ ಹೋದ ನಂತರ ನನಗೆ ಇನ್ನೊಂದು ಮಗ ಆದ್ರಿಂದ ಚಲೋ ಆಕಿತ್ತು, ನನಗೆ ಇನ್ನೊಂದು ಮಗ ಆದ್ರೆ ಚಲೋ ಆಗಿತ್ತು ಭಗವಂತ ಏನ್ರಿ ಜಗತ್ತಿನೊಳಗಂದ ಯಾರು ನಿನಗಿಂದ ಹೆಣ್ಣು ಕೇಳ್ತಾ ಇರಬೇಕು, ಯಾರಿಂದ ಅಂಥದ್ದು ಕೇಳ್ತಿರ್ಬೇಕು ಇಂಥದ್ದು ಕೇಳ್ತಿರ್ಬೇಕು, ನಾ ಬೇರೆ ಯಾವುದನ್ನು ಕೂಡ ಕೇಳಂಗಿಲ್ಲ, ನನಗಿಂದ ಇನ್ನೊಬ್ಬಂದ ಮುದ್ದಾಗಿರ್ತಕ್ಕಂಥ ಮಗನನ್ನು ನನಗೆ ಇನ್ನೊಂದು ಮಗನನ್ನು ಕೊಡುವ ತಿಕ್ಕೊಂಡು ಯಾವಾಗಿಂದ ತಾಯಿ ನಿತ್ಯ ನಿತ್ಯ ಬೇಡ್ಕೋತಿದ್ಲು.
ಯಾವಾಗಿಂದ ತಾಯಿ ನಿತ್ಯ ನಿತ್ಯಂದ ಬೇಡ್ಕೋತಿದ್ಲು, ಅವಳ ಬೇಡಿಕೆಗೆ ಅನುಗುಣವಾಗಿ ಜಂಗಮಾಮೂರ್ತಿಯಿಂದ ಸ್ವಪ್ನದೊಳಗಿಂದ ಬಂದು ಯಾವಾಗಿಂದ ತಾಯಿ ನಿನ್ನ ಗರ್ಭದೊಳಗಿಂದ ಅಂತ ಇಂಥ ಮಗ ಹುಟ್ಟಂಗೆಲ್ಲ ಇಡೀ ಜಗತ್ತನ್ನು ಬೆಳಗ್ತಕ್ಕಂಥ ಮಗನನ್ನ ನಿನ್ನ ಗರ್ಭದೊಳಗಿಂದ ಕೊಡ್ತೀನಿ ಅಂತನ್ನುವಂಥ ಮಾತನ್ನ ಯಾವಾಗಿಂದ ಆ ತಾಯಿ ನೀಲಮ್ಮ ತಾಯಿ ಕನಸಿನೊಳಗಿಂದ ಹೇಳುವಾದಾಗ ಎಷ್ಟು ಖುಷಿ ಆಗ್ಬೇಕ್ರಿ ತಾಯಿ. ಹಂಡೆ ಹಾಲು ಕುಡ್ದಟ್ಟಂದ ಆನಂದ. ಯಾವಾಗಿಂದ ಬೆಳಗಾಗ್ಯದ, ಯಾವಾಗಿಂದ ಗಂಡನ ಮುಂದೆ ಹೇಳಿ, ಯಾವಾಗ ನಾವು ಹೋಗಿಂದ ನನ್ನ ಗಂಡನ ಮುಂದೆ ಹೇಳಂದ ನಾ ಯಾವಾಗ ಖುಷಿ ಪಡ್ಲಿ ಅಂತ ಕೊಡೋದು. ಪಾಪ ತಾಯಿ ಬೆಳಗ್ಗೆ ಎದ್ದಾಳ, ಓಡಿ ಹೋಗಿಂದ ಬಸಯ್ಯ ಸ್ವಾಮಿಗಳ ಪಾದಕ್ಕೆ ನಮಸ್ಕಾರ ಮಾಡಿ, ಏನ್ರಿ ಇವತ್ತು ನನಗೊಂದು ಬಹಳ ದೊಡ್ಡ ಕನಸು ಬಿದ್ದಿತ್ತು. ಏನು ಕನಸು ಬಿದ್ದಿತ್ತು? ಯಾವಾಗಿಂದ ನೀಲಮ್ಮ ತಾಯಿ ಹೇಳ್ತಾಳೆ, ನನ್ನ ಸ್ವಪ್ನದೊಳಗ ಏನು ಸಾಮಾನ್ಯನಾಗಿರ್ತಕ್ಕಂಥವನಲ್ಲ, ಸಾಕ್ಷಾತ್ ಭಗವಂತನೇ ಯಾವ ಜಂಗಮನ ರೂಪನ ತಗಂದ ತಾಳಿ ಕಾಲೊಳಗಿಂದ ಕಡಾವಿಗೆ, ಕೈ ಒಳಗಿಂದ ಯೋಗದಂಡ, ಕಾವಿ ಬಟ್ಟೆಗಳನ್ನು ಧರಿಸಿಕೊಂಡು ಜಟಾಧಾರಿ ಆಗಿರ್ತಕ್ಕಂಥ ಜಂಗಮ ಮೂರ್ತಿ ನನ್ನ ಸ್ವಪ್ನದೊಳಗಿಂದ ಬಂದ. ಯಾವಾಗಿಂದ ಬಸಯ್ಯನವ್ರಂತಾರ ಏನು ಹೇಳ್ದ, ನಮ್ಮ ಬಡತನ ದೂರಕ್ಕದತ್ತ ಏನ್ರಿ? ಕನಸಿನೊಳಗಿಂದ ಬಂದ ನನ್ನ ಬಸಯ್ಯನವರಿಂದ ಕೇಳ್ತಾರೆ, ನಿನ್ನ ಕನಸಿನೊಳಗಿಂದ ಬಂದು ನಮ್ಮ ಬಡತನ ದೂರ ಆಕದತ್ತ ಹೇಳಿದ್ರಿ ಏನು? ಏನು ಹೇಳಿದ್ರು? ಏನು ಹೇಳಿದ್ರ ತಿಳ್ಕೊಂಡ, ಇಲ್ಲ, ನನ್ನ ಗರ್ಭದೊಳಗ ಇಡೀ ಜಗತ್ತನ್ನು ಬೆಳಗತಕ್ಕಂಥ ಒಬ್ಬ ಮಹಾತ್ಮ ನನ್ನ ಹೊಟ್ಟೆ ಒಳಗಿಂದ ಹುಡ್ತಾನ ತಿಳ್ಕೊಂಡಂದು ಹೇಳ್ಯಾರ. ಆಯ್ತು ಬಿಡು, ಯಾವಾಗಿಂದ ಅವನದೇ ಆಜ್ಞೆ ಆಗ್ಯದ ತಿಳ್ಕೊಂಡಾಗ ಏನ್ರಿ, ಅವನ ಪ್ರೀತಿ ನಿನ್ನ ಮೇಲೆ ಅಂದ ಆಗ್ಯದ ತಿಳ್ಕೊಂಡಾಗ ಆ ಭಗವಂತನ ಇಚ್ಛನೆ ಒಬ್ಬ ಮಹಾತ್ಮನ ನಿನ್ನ ಗರ್ಭದೊಳಗಿಂದ ಕೊಡ್ಬೇಕನ್ನುವಂಥ ಇಚ್ಛೆ ಆದಾಗ ಏನ್ರಿ, ನಾನು ಅಲ್ಲಿ ಸಂಪತ್ತು ಕೇಳೋದ್ರಾಗ ಅರ್ಥ ಇಲ್ಲ ತಿಳ್ಕೊಂಡಂದ. ಸ್ವಲ್ಪ ದಿವಸ ಆಗೋದ್ರೊಳಗ ತಾಯಿ ನಿನ್ನಿನ ದಿವಸ ಅಂತ ಹೇಳಿದ್ರಲ್ಲ, ಯಾವಾಗಿಂದ ಅಲ್ಲೇ ನಂದಿಹಳ್ಳಿ ಗ್ರಾಮದೊಳಗಿರ್ತಕ್ಕಂಥ ನಂದಿ ಬಸವೇಶ್ವರದ ದೇವಸ್ಥಾನದ ಜಾತ್ರೆ ಯಾವಾಗಿಂದ ತೇರಿಗಿಂದ ಏನ್ರಿ ಆ ಕಳಸಕ್ಕಿಂದ ಒಂದು ಖರ್ಜೂರ ಅಂತೀರ ಕಾರ್ಯಕ್ಕಂತೀರೋ ಉತತ್ತಿನ ಕುಡ್ದಂತಾರೆ. ಆ ಉತತ್ತಿ ಅನ್ನತಕ್ಕಂಥದ್ದು ಯಾವಾಗ ತಾಯಿ ಉಡ್ಯಾಗಿಂದ ಬಂದು ಬಿತ್ತು ಅವಾಗ ಅದನ್ನೂ ಕೂಡ ಒಂದು ದುಡಿ ಖುಷಿ ಮಾತನೆ. ಆ ತಾಯಿ ಆ ಉತ್ತತ್ತಿ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಕನಸೊಳಗಿಂದ ಬಂದು ಮಹಾತ್ಮನಾಗಿರ್ತಕ್ಕಂಥ ಹೇಳಿರ್ತಕ್ಕಂಥ ಒಂದು ಕಡೆಗೆ ಯಾವಾಗಿಂದ ತಾಯಿ ಗರ್ಭಿಣಿಯಾಗಿ ನಿನ್ನಿನ ದಿವಸ ಯಾವ ಒಂದು ಮಗುವಿಗೆ ಗಂಡು ಮಗುವಿಗೆ ಜನ್ಮ ಕೊಟ್ಟರು ಅನ್ನೋದನ್ನು ನಿಮಗೆ ಸದಾನಂದ ಶಾಸ್ತ್ರಿಗಳವರು ಭಾಳ ಚೆನ್ನಾಗಿ ಅಂತ ಹೇಳೋದು. ಪುಣ್ಯಾತ್ಮರೇ, ಒಬ್ಬ ಜ್ಞಾನಿ ಮಕ್ಕಳನ್ನ ಒಬ್ಬ ಜ್ಞಾನಿ ಮಗುವಂದ ಹುಟ್ಟಬೇಕಾಗಿತ್ತು ಅಂತಂದ್ರೆ ನಾ ಅದನ್ನೇ ಹೇಳಕತ್ತಿದ್ದೇನ. ಒಬ್ಬ ಜ್ಞಾನಿ ಮಕ್ಕಳಿಂದ ಹುಟ್ಟಬೇಕಾದ್ರೆ, ಒಬ್ಬ ಮಹಾತ್ಮರಿಂದ ಹುಟ್ಟಬೇಕಾಗಿತ್ತು ಅಂದ್ರೆ, ಶರಣ ಸಂತರಿಂದ ಹುಟ್ಟಬೇಕಾಗಿತ್ತು ಅಂತ ತಿಳ್ಕೊಂಡ್ರ ಆ ತಂದೆ ತಾಯಿ ಹೆಂಗಿರ್ಬೇಕಂತ ತಿಳ್ಕೊಂಡ್ರೆ ಕೇಳಿದ್ರ ಆ ಅವರು ಕೂಡ ಧರ್ಮ ಸಂಸ್ಕಾರವಂತರಿದ್ದಾಗ ಮಾತ್ರ ಅವ್ರ ಗರ್ಭದೊಳಗಿಂದ ಮಹಾತ್ಮರು ಹುಟ್ಟುತ್ತಾರೆ, ಅವ್ರ ಗರ್ಭದೊಳಗಿಂದ ಜ್ಞಾನಿಗಳನ್ನು ಹುಟ್ಟುತ್ತಾರೆ. ಹೌದಲ್ರಿ? ಹುಲಿ ಹೊಟ್ಟೆಗಿಂದ ಹುಲಿನೇ ಹುಟ್ಟಬೇಕಲ್ಲ. ಯಾವನೊಬ್ಬ ನಮ್ಮಲ್ಲಿ ದೊಡ್ಡ ಕಾಳಿದ್ದ, ಎಷ್ಟು ಮಟ್ಟಿಗೆ ಕಳ್ಳತನ, ಒಂದು ದಿವಸನ ಕಳ್ಳತನ ಮಾಡ್ಲಾರ್ದೇನೆ ಅವನಿಗೆ ಒಟ್ಟು ಊಟನೇ ಹೊಕ್ಕಿದ್ದಿಲ್ಲ. ಅವನ ಹೆಂಡತಿ ಗರ್ಭಿಣಿ ಆದ್ಲು. ಗರ್ಭಿಣಿ ಆದ ಬಳಿಕ ಅಂದ ಎಂಟು ತಿಂಗಳಾಗಿತ್ತು. ಹೆಂಡತಿ ಮುಂದೆ ಬಂದು ಕುಂತ ಹೆಂಡತಿಗೆ ಹೇಳ್ದ, ಏನ ನೋಡು, ನನ್ನ ಜೀವನ ಬರೀ ಕಳ್ಳತನದಾಗ ಹೋಗ್ಯದ, ಅದಕ್ಕೆ ಈಗ ನೀ ಹೆಂಗೂ ಗರ್ಭಿಣಿ ಅದಿ, ಗಂಡು ಹುಡ್ತದ, ನಾವು ನನ್ನ ಮಗನ ನನ್ನಂಗೆ ಕಳ್ಳನ ಮಾಡೋದು ಬೇಡ, ನನ್ನ ಮಗಳಿಗೆ ಡಾ ನನ್ನ ಮಗನಿಗೆ ಡಾಕ್ಟರ್ ಮಾಡಾನು, ನನ್ನ ಮಗನಿಗೆ ಇಂಜಿನಿಯರ್ ಮಾಡಾನು, ನನ್ನ ಮಗನಿಗೆ ಡಿ ಸಿ ಮಾಡಾನು ಅಂದ್. ಅವಾಗ ಹೆಂಡತಿ ಅಂದು, ಏನೋ ಹೊಟ್ಟೆಗಿರ್ಲಕ್ಕಾಗಿನ ಗೊಟ್ಟೆಪ್ಪತ್ತು ಹೆಸರು ಇಟ್ಟಂಗೆ ಏನು ಏನೋ ಹೊಟ್ಟೆಗದ ಹೆಣ್ಣದ ಗಂಡದ ಯಾರಿಗೆ ಗೊತ್ತ? ಯಾಕ್ರಿ ಕೇಳ್ತಿರ್ತಾರಲ್ಲ ಹೆಣ್ಣದ ಗಂಡದ. ಈಗ ಮೊದಲೊಂದು ಹುಟ್ಟಿರ್ತದ ತಿಳ್ಕೊರಿ, ಹುಟ್ಟದ ಬಳಿಕ ಮತ್ತೆ ಗರ್ಭಿಣಿ ಇರ್ತಾಳ. ಆ ಮೊದಲು ಹುಟ್ಟಿದ ಕೂಸು ಏನಿರ್ತದ ಅದು ಕೇಳ್ತಿರ್ತಿರಲ್ಲ, ಪಾಪು ನಿನ್ನ ತಮ್ಮ ಬೇಕಾ ತಂಗಿ ಬೇಕಾ ಅಂದ್ಕೊಳ್ಳ, ಮಮ್ಮಿ ನನಗೆ ನಾಯಿ ಕುನ್ನಿ ಬೇಕತ್ತ, ನನ್ನ ತಮ್ಮನೂ ಬೇಡ ತಂಗಿನೂ ಬೇಡ, ನನಗೊಂದು ನಾಯಿ ಕುನ್ನಿ ಬೇಕತ್ತ ಕೇಳ್ತಿರ್ತೀರಿಲ್ಲ. ಮನ್ಯಾಗಂದ ರೋಕ ರೂಢಿ ಮಾತಿರ್ತದ. ಹಂಗ ಇವ ಏನಂದ, ಇಲ್ಲ ಗಂಡ ಹುಡ್ತದ, ಆಕೆ ಅಂದ ಹೆಣ್ಣು ಹುಡ್ತದ್ರೆ ಹಂಗ, ಇಲ್ಲ ಇಲ್ಲ ಅದು ಏನೇ ಹುಟ್ಟಲಕ್ಕ ಒಟ್ಟು ನನ್ನಂಗೆ ಅಂದ ಕಳ್ಳನ ಮಾಡೋದು ಬೇಡ, ದೊಡ್ಡ ಡಾಕ್ಟ್ರನ್ ಮಾಡೋಣ ತಿಳ್ಕೊಂಡಂದು ಹೆಂಗಂದ ಅಂದ. ಆಯ್ತು ಬಿಡ್ರಿ, ಮುಂದೆ ಏನಾರು ಮಾಡ್ಲಕ್ಕೆ ಬಂದಿತ್ತು ತಿಳ್ಕೊಂಡು ಪಾಪ ಬಿಟ್ಲು. ಮುಂದೆ ಒಂಬತ್ತು ತಿಂಗಳು ತುಂಬತ್ತು. ಯಾವಾಗ ಅಂದ ಒಂದು ಗಂಡಸ ಮಗನಿಗೆ ಜನ್ಮ ಕೊಟ್ಲು. ಗಂಡಸ ಮಗನೇ ಹುಡ್ತು ನೋಡ್ರಿ, ಕಳ್ಳನಾಸೆ. ಯಾವಾಗಿಂದ ಗಂಡಸ ಮಗನೇ ಹುಡ್ತು. ಹುಟ್ಟದ ಬಳಕದ ಕೂಸು ಅಂದ್ರೆ ಎರಡು ಕೈ ಮುಟ್ಟಿಗೆ ಮಾಡ್ಕೊಂಡು ಹುಡ್ತು. ಹಿಂಗೆ ಎರಡು ಕೈ ಮುಟ್ಟಿಗೆ ಹಿಡಿದಿರ್ತಾವಲ್ರಿ ಕೂಸು. ಅವು ಓಣ್ಯಾನ ಮಂದಿ ಅಂದರು ಎರಡು ಮೂರು ದಿವಸ ಆಯ್ತು ಕೈನೇ ಬಿಚ್ಚಿಲ್ಲ ಕೂಸ, ಅದಕ್ಕೆ ಅಂದ ಕೈಯಾರ ಬಿಚ್ಚಿರೇವ ಹಂಗೆ ಹಿಡ್ಕೊಂಡವು ಬಟ್ಟ ತಿಳ್ಕೊಂಡು ಓಣ್ಯಾನವ್ರು ಅಂದ್ಕೊಳ್ಳೋಣ. ಪಾಪ ಒತ್ತಾಯ ಮಾಡಿ ಒಟ್ಟ ಬಟ್ಟೆ ಬಿಚ್ಚಲಾಗಿತ್ತದು. ಒತ್ತಾಯ ಮಾಡಿ ಯಾವಾಗಿಂದ ಬಟ್ಟೆ ಬಿಚ್ತಾರ ಅದ್ರ ಕೈಯಾಗ ಒಂದು ಬಂಗಾರ ಉಂಗುರ ಎಲ್ಲಿದದು? ಆ ಬಾಣೆತನ ಮಾಡಕ್ಕೆ ಬಂದು ನರ್ಸ್ ಬೈ ಕೈ ಅಂದೆ ಉಂಗುರ ಕಳವು ಮಾಡ್ಕೊಂಡು ಹುಟ್ಟ್ಯದ. ಇದು ಮುಂದೆ ಅಂದ್ರೆ ಡಿ ಸಿ ಆಗ್ತದ ಇದು ಏನ್ರಿ? ಇದು ಡಾಕ್ಟರ್ ಆಗೋದ? ಹಾಂ ಹೌದಲ್ರಿ? ಇದನ್ನ ಡಾಕ್ಟರ್ ಆಗೋದ, ಇಂಜಿನಿಯರ್ ಆಗೋದು, ಏನಾಗೋದು ಇದು? ಕಳ್ಳನ ಹೊಟ್ಟೆಗಂದ ಕಳ್ಳನೇ ಹುಟ್ಟಬೇಕು. ಅವಕ್ಕೊಬ್ರು ಮನೆಗೆ ಅಡ್ರೆಸ್ ಬಿದ್ದಿರ್ತಾರೆ ನೋಡ್ರಿ, ನಂದು ಯಾವ್ದಾರ ಒಂದು ಅತಿ ಸುಳ್ಳು ಹೇಳ್ತಿತ್ತಂದ್ರೆ ಯಾರ ಮನೆ ಹೊಂಟದ ಸುಳ್ಳನ ಮನೆಗೆ? ಯಾ ಸುಳ್ಳ ಏನ್ರಿ, ಭಾರಿ ಸುಳ್ಳು ಹೇಳ್ತಿರ್ತದ. ಏ ಅವ್ರ ಅಪ್ಪನು ಹಾಗೆ ಸುಳ್ಳು ಹೇಳ್ತಿತ್ರಿ, ಮುಂದೆ ಮಗನೂ ಹಂಗೆ ಅದ್ನಾಗ. ಅವ್ರ ಅಪ್ಪನು ಕೆಟ್ಟ ಕಳ್ಳಿತ್ತು, ಮುಂದೆ ಮಗನೂ ಹಾಗೆ ಕಳ್ಳಿ ಅದ ಅಂತಿರ್ತಾರಲ್ಲ, ಅವ್ರವ್ರ ಮನೆಗೆ ಅಂದ ಅಡ್ರೆಸ್ಸೇ ಬಿದ್ದಿರ್ತಾವ. ಹಂಗ ಕಳ್ಳನ ಹೊಟ್ಟೆಗಂದ ಕಳ್ಳನೇ ಹುಡ್ತಾನೆ, ಜ್ಞಾನಿ ಹೊಟ್ಟೆಗಂದ ಜ್ಞಾನಿ ಮಕ್ಕಳೇ ಹುಡ್ತಾರ. ಅದಕ್ಕಾಗಿನೇ ಈ ಪ್ರವಚನ ಹಚ್ಚಿದ್ದೆ ಅಂತ ಸಣ್ಣ ಮಕ್ಕಳು ಸ ಏನ್ರಿ ಒಂದು ಒಂದು ಎಮ್ಮೆ ಮಾಡಿದ್ದೆ ನಾವು ಮಾಡ್ತೀವಿ, ಅದನ್ನು ತಿಂತದ ಅದಕ್ಕಿಟ್ಟು ತಿತ್ತದ ಅಂತಾರ, ನಾವಿಟ್ಟು ಉಣ್ತೀವಿ ಅಂತೀವಿ. ನಾವು ಎದರೊಳಗಿಂದ ದೊಡ್ಡವರು, ಮನುಷ್ಯ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ತಗೊಂಡು ಕರೀತಾರಲ್ಲ. ಪ್ರಾರಂಭ ದಿವಸನೇ ನಿಮಗೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾವು ಎದುರಾಗಿಂದ ದೊಡ್ಡವರು ಅನ್ನೋದನ್ನು ನಮ್ಮನ್ನು ತಿಳಿಸ್ಲಿಕ್ಕೆ ಅಂತ ಇಷ್ಟಪಡ್ತೀನಿ.
ಈಗ ಪ್ರಾಣಿಗಳು ದನನೂ ಕುಣ್ದ ಉಣ್ತದ, ನಾವು ಕುಣ್ದ ಉಣ್ತೀವಿ. ಈಟೆ ಒಂದು ತಿಂತಾವ ತಿಕ್ಕೊಂಡಂತಾರ, ನಾವಿಟ್ಟು ಉಣ್ತೀವಿ ಅಂತ ತಿಕ್ಕೊಂಡಂತೀವಿ. ಅವಿಟ್ಟಂದ ಕಣಿಕಿ ತಿಂತಾವ, ಹುಲ್ಲು ತಿಂತಾವ, ನಾವಿಟ್ಟಂದ ಚಲೋ ಚಲೋದು ಮೈಸೂರು ಪಾಕ, ಗುಲಾಬ್ ಜಾಮೂನ ಏನ್ರಿ ನಾವೆಲ್ಲ ಇಂಥ ಚಲೋ ಚಲೋ ಮಾಡ್ಕೊಂಡು ತಿಂತೀವಿ. ಅವನು ತಿಂತಾವ, ನಾವು ತಿಂತೀವಿ. ಮತ್ತು ನಾವೊಂದು ಮಾತು ಕೇಳ್ತೇನೆ, ಹಳ್ಳಿ ಒಳಗೆ ಒಂದು ಗಾದಿ ಮಾತಿತ್ತವಾಗ, ಊಟ ಬಲ್ಲವನಿಗಿಂದ ರೋಗಿಲ್ಲ, ಮಾತು ಬಲ್ಲವನಿಗೆ ಜಗಳಿಲ್ಲ ಅಂತ ತಿಳ್ಕೊಂಡಂತಾರ. ನಿಮಗೂ ಗೊತ್ತಿರ್ಬೇಕು ಈ ಮಾತ. ಯಾವನಿಗೆ ಊಟ ಮಾಡಕ್ಕೆ ಬರ್ತದ ಅವನಿಗೆ ರೋಗ ಇರಂಗಿಲ್ಲ, ಯಾವ ಮಾತಾಡಕ್ಕೆಂದ ಬರ್ತದ ಅವನಿಗೆ ಜಗಳಿಲ್ಲ. ನಾ ಸುಮ್ಮನೆ ನಿಮಗೆ ಗಂಗಾವತಿ ಪಟ್ಟಣದೊಳಗೆ ಒಂದು ಪ್ರಶ್ನೆ ಕೇಳ್ತೇನೆ ನಿಮಗೆ. ನಿಮ್ಮಲ್ಲಿ ಗಂಗಾವತಿ ಪಟ್ಟಣದೊಳಗೆ ದನ ದವಾಖಾನೆ ಹಚ್ಚವನ್ನ ಮನುಷ್ಯರ ದವಾಖಾನೆ ಹಚ್ಚವ್ರು? ಯಾರ ದವಾಖಾನೆ ಹಚ್ಚವ? ಮನುಷ್ಯರದಲ್ರಿ. ಎಷ್ಟು ದವಾಖಾನೆಗಳು ಅಂದ್ರೆ ಎಷ್ಟು ಮಂದಿ ಡಾಕ್ಟ್ರು. ಈ ಜ ಇವತ್ತಿನ ದಿವಸ ನಮ್ಮ ಭಾರತ ದೇಶದೊಳಗೆ ಅತಿ ಶ್ರೀಮಂತರು ಯಾರು ಒತ್ತಿಕೊಂಡಂದ್ರ ಒಂದು ಕಡೆ ಡಾಕ್ಟ್ರು. ಕರೋನಾ ಬಂದಾಗ ಎಷ್ಟು ಗಳಿಸದ್ರಿ, ಚಿಕನ್ ಗುನ್ನೆ ಬಂದಾಗ ಎಷ್ಟು ಗಳಿಸಿದ್ರು. ನಾವೊಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ, ಮನುಷ್ಯರ ಡಾಕ್ಟ್ರ್ ಎಷ್ಟು ಮಂದಿ, ದನಗಳಿಗೆ ಎಷ್ಟು ಮಂದಿ ಯಾರೀ? ಬಾಳೆ ಬಾಳದ ನಿಮ್ಮ ತಾಲೂಕಿನಾಗ ಅಂದ ಒಂದು ದವಾಖಾನೆ ಏನ್ರಿ, ಅದಕ್ಕೆ ನಗಡಿ ಬಂದದನ್ನು ಅವನೇ ಚುಚ್ಚಬೇಕು, ಉರಿ ಬಂದವಂದ್ರೆ ಅದನ್ನೇ ಚುಚ್ಚಬೇಕು. ನಮ್ಮದು ಹಂಗಲ್ಲ, ಕೈ ಡಾಕ್ಟ್ರ್ ಬೇರೆ, ಕಾಲಿನ ಡಾಕ್ಟ್ರ್ ಬೇರೆ, ಕಣ್ಣಿನ ಡಾಕ್ಟ್ರ್ ಬೇರೆ. ಏನು ಒಂದ ಎರಡು ನಮಗೆ ರೋಗ. ಎಲ್ಲರೂ ಕೇಳಿರಿ ಹಿಂಗೆ ಗಂಗಾವತಿ ಸಾವ್ಕಾರ ಮನ್ಯಾಗಿನ ಎಮ್ಮೆ ಶುಗರ್ ಆಗ್ಯಂದ್ರೆ ಚಕ್ರ ಬಂದು ಬಿದ್ದದ್ರ ಕೇಳಿವನ್ ಎಮ್ಮಿಗೆ ಏನ್ರಿ? ಎಮ್ಮಿಗೆ ಶುಗರ್ ಆಗ್ಯದ ಕೇಳಿವ್ರಿ? ಏ ಇಲ್ರಿ ತಾತ, ಇಲ್ಲೇ ನಮ್ಮ ಮಗ್ಗಲ್ ಹಳ್ಳ್ಯಾಗಂದ ಒಬ್ರು ಸಾವ್ಕಾರ ಮನ್ಯಾಗ ಕ್ವಾಣಿಗೆ ಬಿ ಪಿ ಆಗ್ಯದ ಚಕ್ರ ಬಂದು ಬಿದ್ದದ ಕೇಳಿವನ್ ನಾವು. ಬಿ ಪಿ ನಮಗೆ, ಶುಗರ್ ನಮಗೆ ಏನ್ರಿ? ಈಗ ಇತ್ತಿತ್ತಾಗರೆ ಯಾರು ಸುದ್ದ ನಡೆಯಲ್ರು, ಎಲ್ಲರೂ ಕಾಲು ಅಡ್ಡುಣಿಗೆ ಆದಂಗೆ ನೋಡ್ರಿ ನೀವು. ಈಗ ಭಾಳ ಮಂದಿ ಪ್ರವಚನಕ್ಕೆ ಬರ್ಲಾಗ ಅದೇ ಕಾರಣ. ನಾ ಕೇಳಿದೀವಿ ಬೆಳಗ್ಗೆ ಪಾದಯಾತ್ರಕ್ಕೆ ಹೋದಾಗ ಯಾಕ್ರಿವ ಯಾಕೆ ಬಂದರು, ಯಪ್ಪ ಕಾಲೇ ಹಿಡಿದ ಮುಗಿದ್ ಮೊಳಕಾಲ ಅಡ್ಡ ಅಡ್ಡುಣಿಗೆ ಆದಂಗೆ ಬಗ್ಗಿ ನಮಸ್ಕಾರ ಮಾಡೋಕ್ಕಾಗಲ್ದು, ಹಣಿ ಹಚ್ಚಿ ನಮಸ್ಕಾರ ಮಾಡೋಕ್ಕಾಗಲ್ದು, ಬೆನ್ನೆ ಹಿಡ್ಕೊಂಡದ್ರಿ ಅಂತ. ಮುಂಜಾನೆ ಎದ್ದು ಕೂಡ ಒಬ್ಬರ ಸೀದಾ ಹೇಳ್ತೀವಿ ನೋಡ್ರಿ ನೀವು. ಹಾಸಿಗೆ ಅಂತ ಎದ್ದು ಕೂಡ ಮೈ ಒಡ್ಡ ಮುರುಕೋತ್ ಯವ್ವೋ ಯಪ್ಪು. ಒಬ್ರು ಶಿವ ಶಿವ ಹತ್ಕೊಂಡು ಹೇಳಂಗಿಲ್ಲ, ಯಾರು ದೇವ್ರ ನನ್ನ ಹೇಳಂಗಿಲ್ಲ. ಬರೀ ನಾವಂದ ಮೈಕೆ ನೋವು ಹತ್ತಿಕೊಂಡಂದು ಹೇಳ್ತೀವಿ, ಆ ಜೋ ರೋಗ ಈ ರೋಗ ತಂದೆ ಹೇಳ್ತೀವಿ. ಯಾಕಿಟ್ಟೆಲ್ಲ ಮನುಷ್ಯನಿಗೆ ರೋಗ ಹತ್ತಿಕೊಂಡಂದ್ರ ಪ್ರಾಣಿಗಳು ತಿನ್ನೋದನ್ನು ಕಲ್ತಾವ, ನಾವು ತಿನ್ನೋದನ್ನು ಕಲ್ತಿಲ್ಲ. ಈಗ ಯಾರ್ದ್ರಿಂದ ಲಗ್ನ ಇತ್ತು, ಕುಬಸಿತ್ತು, ಏನ್ರಿ ಇತ್ತು ಅಂದ್ರೆ ಹೋಗಿರ್ತೀವಿ, ಯಥೇಚ್ಛ ತಿನ್ನೋದು. ಅವ ಮಗ್ಗಲ್ದಾಗಿದ್ದ ಗೆಳೆಯ ಹೇಳ್ತಾನ, ದೋಸ್ತ ಬ್ಯಾಡೋ ಶುಗರ್ ಅದ ನಿನಗೆ, ಅವಕ್ಕೆಲ್ಲ ಗುಳಿಗೆ ಬಂದವಲ್ಲ ಅಣ್ಣ ಅಂತಾರ. ಅವಕ್ಕೆಲ್ಲ ಗುಳಿಗೆ ಬಂದವ. ಉಣೋದು ಐವತ್ತು ರೂಪಾಯಿದು, ಮನೆಗೆ ಬಂದು ಹೆಂಡತಿಗೆ ಹೇಳೋದು, ಯಾಕೋ ಇವತ್ತು ಹೊಟ್ಟೆನೇ ಟುಣ್ ಟುಣ್ ಅನ್ನಕ ಏನು ಮಾಡ್ಬೇಕಾಕೇನು ಡಾಕ್ಟ್ರ್ ತೇ ನರ್ಸ್ ಬಾಯ್ ಏನ್ರಿ? ಹೆಂಡತಿ ಬಂದು ಹೊಟ್ಟೆ ಬಾರಿಸಿ ತೋರಿಸೋ ಟುಣ್ ಟುಣ ತಿನ್ನೋದು ಐವತ್ತು ರೂಪಾಯಿದು, ದವಾಖಾನೆಗೆ ಹಾಕೋದಂದ್ರೆ ಐದುನೂರು ರೂಪಾಯಿ.
ಇದು ಅಲ್ಲ, ಇದು ನಾವು ಊಟ ಮಾಡೋದನ್ನು ಕೂಡ ಕಲ್ತಿಲ್ಲ, ಬೇಡ ನಿದ್ದೆ ಮಾಡೋದನ್ನ ಕಲ್ತೀವಿ ನಾವು. ಪ್ರಾಣಿಗಳು ನಿದ್ದೆ ಮಾಡ್ದಂಗೆ ನಮ್ಮ ಮಾಡಕ್ಕೆ ಬರಂಗಿಲ್ಲ. ಏನ್ರಿ ಮಲ್ಕೊಳ್ಳೋದು ನೋಡ್ತೇವೆ ನಾವು, ಮನಾರ ಹಾಸಿಗೆ ಮ್ಯಾಗ ಮಕ್ಕೊಂಡಿರ್ತೀವಿ, ಒಂದೊಂದು ನಿದ್ದೆ ಗಂಡಾಗ ಉಳ್ಕೊತ್ ಹೋಗಿರ್ತಾವೆ ನೋಡ್ರಿ ನೀವು, ಉಳ್ಕೊತ್ ಹೋಗಿರ್ತಾವ, ಬೆಳ್ಳಗನ ಬಡಬಡಿಸ್ತಾವ. ಹಗಲತ್ತು ಏನು ಮಾಡಿರ್ತಾನೆ ಬೆಳಗನ ಅದೇ ಮಾಡವ. ಏನ್ರಿ ಕಿರಾಣಿ ಅಂಗಡಿ ನಡೆಸ್ತದಾನೆ ಬೆಳಗನ ಕಿರಾಣಿ ಅಂಗಡಿನೇ ನಡ್ಸಾವ. ಏನ್ರಿ ಏನ್ರಿ ನೌಕರಿ ಮಾಡಿದ್ರೆ ಬೆಳಗನ ಅದೇನೆ, ಎಮ್ಮಿ ಕಾಯಿ ತಿಂದ ಬೆಳಗನ ಎಮ್ಮಿನ ಕಾಯಿ ಹೊಲೆ. ನಮಗೆ ನಿದ್ದೆ ಮಾಡೋಕ್ಕೂ ಕೂಡ ಬರಂಗಿಲ್ಲ. ಸುಮ್ಮನೆ ನಂದೊಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಈ ಒಂದು ಎರಡು ವರ್ಷದಿಂದ ನಾನು ಬೆಂಗಳೂರು ನಡೆದಿದ್ದೆ. ಈ ರಿಸರ್ವೇಷನ್ ಸೀಟ್ ಇರ್ತಾವಲ್ರಿ, ಮೂರು ಮಂದಿ ಸೀಟ, ಆ ಕಡೆ ಕಿಟಕಿ ಕಡೆ ಒಬ್ಬ ಕೂತಾನ, ನಡ್ಬರ್ಕ ಒಬ್ಬ ಕೂತಾನ, ಈ ಕಡೆ ಕಂಬದ ಕಡೆ ನನ್ನ ಸೀಟ. ಅದು ಗುಲ್ಬರ್ಗದಿಂದ ಬಿಡ್ತು, ಒಂಬತ್ತು ಗಂಟೆಗೆ ಬಸ್ ಬಿಡ್ತು. ಮುಂದೊಂದು ಅರ್ಧ ಗಂಟೆ ಆಗಿಲ್ಲ, ನಡ್ಬರ್ಕ ಕೂತವನಿಗೆ ನಿದ್ದೆ ಚಲೋ ಆಯ್ತು. ಈ ನಿದ್ದೆ ಹೆಂಗೆ ಮಾಡ್ತಾರೆ ನಿಮ್ಗೆ ಗೊತ್ತೇ ಅದಲ್ರಿ. ಕೆಲವು ಮಂದಿ ಮುಂದಿನ ಸೀಟಿಗೆ ತಲೆ ಕೊಟ್ಟು ನಿದ್ದೆ ಮಾಡ್ತಾರೆ, ಕೆಲವು ಮಂದಿ ಹಿಂದೆ ಸೀಟಿಗೆ ತಲೆ ಕೊಟ್ಟು ಕಾಲು ಚಾಚಿ ಸೆಡದ ನಿದ್ದೆ ಮಾಡೋರು ಬೇರೆ. ಏನು ಕೆಲವು ಮಂದಿ ಬಾಯಿ ಮುಚ್ಚಿ ಕಣ್ಣು ತೆಗೆದು ನಿದ್ದೆ ಮಾಡೋರು ಬೇರೆ, ಕಣ್ಣು ಮುಚ್ಚಿ ಬಾಯಿ ತೆಗೆದು ನಿದ್ದೆ ಮಾಡೋರು ಬೇರೆ. ಅವ ಇವ ನಡ್ಬರ್ಕ ಕೂತವ ಅದು ಯಾವುದು ಮಾಡಲಾಗ್ಯಾನ. ಈಗ ಹೆಂಗೆ ನಾ ಕೂತೀನಿ ಹಿಂಗೆ ಕೂತಾನೆ, ತಲೆ ತರ್ತಾನೆ, ನಾನು ಡುಬ್ಬದ ಮ್ಯಾಗ ಇಡ್ತಾನೆ. ನಾವಿದ್ರೆ ತಲೆ ತೆಗೆದು ಹಿಂಗೆ ಇಡವ. ಮೊದಲೇ ನಾ ತೆಳ್ಳಗೆ ಮನುಷ್ಯ, ಅವನು ತಲೆ ಅದ ಬೇಸಿ ಕೊಡ ಇದ್ದಂಗೆ ಏನ್ರಿ, ಕೊಡಪನ್ ಇದ್ದಂಗೆ ಅದ್ರ ತಲೆ ಎಟ್ಟತ್ತರ ಹೊರ್ಬೇಕು ನಾ ಏನ್ರಿ. ಈ ಕೆಲವು ಮಂದಿ ಅಂದ ಹೆಣ್ಮಕ್ಳು ವೆನಿಟಿ ಬ್ಯಾಗ್ ಅಂದ ಹಾಕೊಂಡಿರ್ತಾರೆ ನೋಡ್ರಿ, ನೀವು ಹಿಂಗೆ ಒಪ್ಪರ್ ನಡೀತಿರ್ತಾರಲ್ಲ, ಈ ವೆನಿಟಿ ಬ್ಯಾಗ್ ಇರ್ಲಾರ್ದಾಗನು ಒಪ್ಪರ್ ನಡೀತಿರ್ತಾರೆ, ಅವ್ರದ್ದು ರೂಢಿನೇ ಬಿದ್ದುಬಿಟ್ಟಿರ್ತದ. ಹಂಗ ಇದು ಬೆಂಗಳೂರು ಮುಟ್ಟುತ್ತಾನೆ, ಇದು ಎಲ್ಲಿ ಅವ್ನು ತಲೆ ಹೊತ್ಕೊಂಡದನ ಹಿಂಗೆ ನಡೆಯಂಗೆ ಕಾಣ್ತೀನಿ ತರಂಗ ತಲೆ ತರವ ಹಿಂಗಿಡವ ಮತ್ತೆ ಅಂದವ ಏನ್ರಿ ಹೊತ್ಕೊಳ್ಳವು. ಮತ್ತೆ ತರವ ಕಮ್ಮಿ ಕಮ್ಮಿ ಎಲ್ಲಿಂದ ಕಲಬುರಗಿದಿಂದ ಚಿತ್ರದುರ್ಗ ತನ ಅವ್ನು ತಲೆ ಹೊತ್ಕೊಂಡು ಬಂದೆ. ಕಲಬುರಗಿದಿಂದ ಚಿತ್ರದುರ್ಗ ಬರುತ್ತಾನ ಅವ್ನು ತಲೆ ಹೊತ್ಕೊಂಡು ಬಂದೆ. ಕೊನೆಗೆ ಸಾಕೈತೀನಿ, ಏನು ಮಾಡಲಿ, ಈ ಕೊಳ್ಳಾಗಿದ ನಿಂಗದ ಕಾಯಿ ಅಂತೀರಿ ಏನಂತೀರಿ ನೀವು ಅದಕ್ಕೆ? ಕೊಳ್ಳಾಗ ನಿಂಗದ ಕಾಯಿ ತೆಗೆದು ಹಿಂಗೆ ಶಿವದಾರ ಕೈ ಚೂತಿನ ತಲೆ ಬರ್ತದ ಬರ್ತದ ರಿಮ್ಮನ ಒಂದು ಕೊಟ್ಟೆ ಕೊಟ್ಟು ಗಬಕನೆ ಅಂದ ನಿಂಗದ ಕಾಯಿ ಮುಚ್ಕೊಂಡು ಕೂತೆ. ಕುಂತು ಕೂಡ ಅದು ತಲೆಗೆ ಹೊಡ್ಕೊಂಡಿದ್ದು, ಅದು ಆ ಕಡೆ ಈ ಕಡೆ ಹುಡುಕ್ಲಕತ್ತಿ, ಏನು ಬಿತ್ತು ಯಾರು ಹೊಡೆದ್ರ ಅದಕ್ಕೆ ಏನೂ ಗೊತ್ತಿಲ್ಲ. ಹೊಡೆದವ್ ನಾ ಮಗಲೇ ಕೂತೀನಿ. ಏನ್ರಿ ನಿಮಗೆ ಹೆಂಗೆ ನಗು ಬರ್ಲಕತ್ತ, ನನಗೂ ಹಂಗೆ ನಗು ಬರ್ತಿತ್ತು. ಏನಾದ್ರು ನಕ್ರೆ ನನಗೆ ಹೊಡಿತದಲ್ಲ ತಗೊಂಡು ಸುಮ್ಮ ಕುಂತೆ. ಏನ್ರಿ ಸುಮ್ಮ ಕುಂತೆ. ಏಟೋತಿನ ಮ್ಯಾಗ ಅಂದ ಹಿಂಗೆ ನೋಡ್ದೆ ಇಂಥ ಗುಮ್ಟಿ ಎತ್ತಿತ್ತು ಅದಕ್ಕೆ. ಅದಕ್ಕೂ ನೀವು ಬೆಳಗನ ನಿದ್ದೆ ಬರ್ತಿತ್ತು. ಒಮ್ಮೆ ಯಾವಾಗ ನಿದ್ದೆ ಬರ್ತದ ಹಿಂಗೆ ತೂಕೊಡ್ಸೋ ಮತ್ತೆ ಅದಕ್ಕೆ ಕುಂದ್ರವ ಆ ತಲೆ ತೋರಿಸ್ಕೊಳ. ಬೆಳಗನ ಮಕ್ಕೊಂಡು ಬಂದೆ, ಅವ ಎತ್ತರ ಬಂದ. ಮುಂಜಾನೆ ಬಸ್ನಿಂದ ಇಳಿದವು ಎಂಟು ಗಂಟೆಗೆ ಬೆಂಗಳೂರಾಗ. ಇಳಿದು ಹೋಗಿ ನಾವು ಒಂದು ಕಡೆಗೆ ಹೋಗೋದಿತ್ತು, ಒಂದು ಆಟೋಕ್ಕಂದ ಹೋಗಿ ಕುಂದ್ರಬೇಕು. ನನಕ ಮೊದಲು ಅವನೇ ಕೂತಾನ ಆಟೋದಾಗ. ಮತ್ತು ಅವನು ನೋಡಿ ಯಪ್ಪ ಬ್ಯಾಡ ಅಂತ ಕೊಡೋದು ಮತ್ತೊಂದು ಆಟೋಕ್ಕೆಂದ ವಾದಿನ. ಪರಿಸ್ಥಿತಿ ಯಾಕೆ ಇದನ್ನು ಹೇಳಕತ್ತೀನಿ ಅಂತಂದ್ರೆ ಇದು ಹಾಸ್ಯಕ್ಕೆ ತಗೊಂಡಲ್ಲ, ನಾವು ಜೀವನದೊಳಗೆ ಅಂದ್ರೆ ನಿದ್ದೆ ಮಾಡೋದನ್ನು ಕೂಡ ಕಲ್ತಿಲ್ಲ. ಒಂದು ಪ್ರಾಣಿ ಒಂದು ಕಡೆಗೆ ಅಂದ್ರೆ ಮಲ್ಕೋತು ಅಂತಂದ್ರೆ ಬೆಳಗಿನ ತನ ಕೂಡ ಎಲ್ಲಿನ ಕೂಡ ಹೋಗಂಗಿಲ್ಲ ಪುಣ್ಯಾತ್ಮರೇ. ಬೇಡ ನಿದ್ದೆ ಮಾಡಿದ್ರಾಗೂ ದೊಡ್ಡವರಲ್ಲ, ಮಕ್ಕಳು ಹಡಿಯೋದ್ರೊಳಗಿರೋ ದೊಡ್ಡವರು ಏನಂತ ಕೇಳಿದ್ರೆ ಮಕ್ಕಳು ಹಡಿಯೋದ್ರೊಳಗೂ ದೊಡ್ಡವರಲ್ಲ.
ಅಲ್ರಿ, ಒಂದೊಂದು ಸರಿಗೆಂದ ಒಂದೊಂದು ಪ್ರಾಣಿಗಳು ನೂರು ನೂರು ಮಕ್ಕಳಿಂದ ಹಡಿತಕ್ಕಂಥ ಪ್ರಾಣಿಗಳದಾವ, ಐವತ್ತೈವತ್ತಂದ ಹಡಿತಕ್ಕಂಥ ಮಕ್ಕಳಿಂದವ, ಇದನ್ನ ಮಕ್ಕಳನ್ನ ಹಡಿತಕ್ಕಂಥ ಪ್ರಾಣಿಗಳದಾವೆ. ಅಟ್ಟಂತೂ ನಮ್ಮಿಂದ ಆಗಂಗಿಲ್ಲ. ಇದು ಯಾವುದ್ರಾಗೂ ಕೂಡ ದೊಡ್ಡವ ಅಲ್ಲ ಹತ್ತುಕೊಂಡಂದಾಗ ಏನ್ರಿ, ನಾವು ಎದುರಾಗಿಂದ ಶ್ರೇಷ್ಠ ಹತ್ತುಕೊಂಡು ಅನ್ನೋದನ್ನ ಇಲ್ಲಿ ರಾಮಕೃಷ್ಣ ಪರಮಹಂಸರಂತಾರೆ, ಏ ಗದೆ ಬಿ ಕರ್ತಾ ಹೇ ಹತ್ತುಕೊಂಡಂದ್ರತ್. ಇದನ್ನ ತಿನ್ನೋದು, ಉಣೋದು, ಮೋಜು ಮಸ್ತಿ ಮಾಡೋದು, ನಿದ್ದೆ ಮಾಡೋದು ಎಲ್ಲ ಪ್ರಾಣಿಗಳನ್ನು ಮಾಡ್ತಾವ, ನೀನು ಮಾಡ್ತಿ, ನೀ ಏನು ಹೊಸದು ಮಾಡ್ದಂಗೆ ಆಕ್ಕದ. ರಾಮಕೃಷ್ಣ ಪರಮಹಂಸರಂತಾರೆ, ಎಲ್ಲಿಯ ಪರಂತರವಾಗಿ ನೀ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನ ತಿಳ್ಕೊಳಂಗಿಲ್ಲ, ಅಲ್ಲಿಯ ಪರಂತರವಾಗಿ ನನ್ನ ಆಶ್ರಮಕ್ಕಿಂತ ತಿರುಗಿ ಬರಬೇಡ ತಂದು ಆಶ್ರಮದಿಂದ ಹೊರಗೆ ಹಾಕೋದು. ಯಾವಾಗಿಂದ ಆಶ್ರಮದಿಂದ ಹೊರಗೆ ಬಂದ, ಊರೊಳಗಿರ್ತಕ್ಕಂಥ ಹಿರಿಯರಿಗಂದ ಕೇಳ್ತಾನೆ, ಕಾಕ ಜೀವನ ಅಂದ್ರೆ ಏನು? ಅವ್ರು ಹಿರಿಯರಂದ ಹೇಳ್ತಾರೆ, ಏನು ಜೀವನಪ್ಪ, ಕತ್ತಿ ದುಡ್ದಂಗೆ ದುಡಿಯೋದು, ದನ ತಿಂದಂಗೆ ತಿನ್ನೋದು, ಒಂದು ದಿವ್ಸ ಸತ್ತು ಹೋಗೋದು. ಯಾರಿಗೆ ಕೇಳಿದ್ರು ತಿನ್ನೋದೇ ಹೇಳಕತ್ರು. ಇವ ಅಂದ, ಇದು ಯಾರಿಗಿನ ಕೂಡ ಕೇಳೋದೇ ಬೇಡ ತಗೊಂಡು ಕೊನೆಗೆಂದ ಏನು ಮಾಡ್ದ, ಕಾಡಿಗೆಂದ ಬಂದ, ಅರಣ್ಯಕ್ಕೆಂದ ಬಂದ. ಲಕ್ಷ್ಯ ಕೊಡ್ರಿ, ಎಷ್ಟು ಚೆನ್ನಾಗೈತೆ ಅಂತಂದು ಕೇಳಿದ್ರೆ ಜೀವನ. ಯಾವಾಗಿಂದ ಕಾಡಿಗೆಂದ ಬಂದ, ಬಂದು ಆ ಕಡೆ ಈ ಕಡೆ ಅಂತ ತಿರುಗಾಡ್ಲಿಕ್ಕತ್ತ ಸುಮಾರು ದಿವಸ ಆಯ್ತು, ಎರಡು ದಿವಸ ಆಯ್ತು, ಮೂರು ದಿವಸ ಆಯ್ತು, ಕಾಡಿನೊಳಗೆ ಅಂತ ತಿರುಗಾಡಕತ್ತ. ಹಿಂಗೆ ತಿರುಗ್ತಾ ತಿರುಗ್ತಾ ಇರುವಂಥ ಪ್ರಸಂಗದ ಒಳಗೆ ಆ ಕಾಡಿನೊಳಗೆ ಒಂದು ಹೂವಿನ ಗಿಡ ಇತ್ತು. ಒಂದು ಹೂವಿನ ಗಿಡ, ಸಣ್ಣ ಹೂವಿನ ಗಿಡ. ಆ ಗಿಡದೊಳಗಿಂದ ಒಂದು ಹೂವು ಎಷ್ಟು ಚೆನ್ನಾಗಿಂದ ಅರಳಿ ನಿಂತಿತ್ತಲ್ಲ, ನೋಡ್ಲಿಕ್ಕಿಂದ ಎರಡು ಕಣ್ಣು ಸಾಲು, ಅಷ್ಟು ಚಂದ ಕಾಣಕತ್ತಿತ್ತು ಹೂವು. ನೋಡ್ದ, ಏನು ಭಗವಂತನ ಸೃಷ್ಟಿಯಪ್ಪ, ಎಷ್ಟು ಚಂದಂದ ಹೂವು ಅರಳಿ ನಿಂತದಲ್ಲ, ಅದನ್ನು ಸಮೀಪದಿಂದ ಹೋಗಿ ನೋಡ್ಬೇಕತ್ತಿಕೊಂಡು ಹೋದ. ಹೋಗೋದ್ರೊಳಗೆ ಅಲ್ಲಿ ಇನ್ನೊಂದು ಆಶ್ಚರ್ಯ ಏನಾಗಿತ್ತು ಅಂತಕೊಂಡು ಕೇಳಿದ್ರೆ, ಆ ಹೂವಿನ ಮೇಲೆ ಒಂದು ನೊಣ ಕುಂತಿತ್ತು. ಹೂವಿನ ಮೇಲೆ ಒಂದು ನೊಣ ಕುಂತಿತ್ತು. ನೊಣಗಳನ್ನು ಎರಡದವ, ಒಂದು ಹೇಸಿಗೆ ಮ್ಯಾಗ ಕುಂದಿರ್ತಕ್ಕ ನೊಣನೇ ಬೇರೆ, ನಾವು ದಿನನಿತ್ಯ ನೋಡ್ತೀವಲ್ಲ ಇವೆಲ್ಲ ಹೇಸಿಗೆ ಮ್ಯಾಗ ಕುಂದಿರ್ತಕ್ಕ ನೊಣ. ಆದ್ರೆ ಆ ಹೂವಿನ ಮೇಲೆ ಕುಂದಿರ್ತಕ್ಕ ನೊಣ ಯಾವುದು ಅಂತಕೊಂಡು ಕೇಳಿದ್ರೆ ಜೇನು ನೊಣ ಹೂವಿನ ಮೇಲಿಂದ ಕುಂತಿತ್ತು. ನೋಡ್ದ, ಏನಿದು ಹೂವಿಗೆ ಜೇನು ನೊಣ ನೋಡಕ ಏನು ಸಂಬಂಧ ಐತಿ ಅಂತಕೊಂಡು ಒಂದನ್ನು ವಿಚಾರ ಮಾಡ್ದ. ಹೋಗಿ ಜೇನು ನೊಣಕ್ಕೆಂದ ಒಂದು ಕೈ ಮುಗಿತಾನೆ, ಹೇ ಜೇನು ನೊಣವೇ, ನನ್ನೊಂದು ಪ್ರಶ್ನೆ ಅದ, ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು ಅಂತಂದು ಜೇನು ನೊಣಕ್ಕೆಂದ ಪ್ರಶ್ನೆ ಮಾಡಕತ್ತ. ಅವಾಗ ಜೇನು ನೊಣ ನಗಲಿಕತ್ತು ಅಲ್ಲ, ವೇದ ಆಗಮ ಉಪನಿಷತ್ತುಗಳೆಲ್ಲ ಮನುಷ್ಯ ಜನ್ಮನ ಶ್ರೇಷ್ಠ ತಗೊಂಡು ಹೇಳ್ತವೆ. ಅಂಥದ್ರೊಳಗೆ ನನ್ನಂಥ ಸಣ್ಣದೊಂದು ಕ್ರಿಮಿ ನಾನು, ನನಗೆ ಬಂದ ನಿನ್ನಂಥ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ನನಗೆಂದ ಪ್ರಶ್ನೆ ಮಾಡಕತ್ತಿಯಲ್ಲ, ಆಯಿತು ಏನು ಕೇಳ್ತಿ ಕೇಳುವ ತಿಳ್ಕೊಂಡಾಗ ಏನಿಲ್ಲ, ಜೀವನ ಅಂದ್ರೆ ಏನು ಅಂತ ಕೇಳ್ದ. ಒಂದು ಜೇನು ನೊಣಕ್ಕೆ ಜೀವನ ಅಂದ್ರೆ ಏನು, ಯಾವಾಗಿಂದ ಜೀವನ ಅಂದ್ರೆ ಏನು ಹೊತ್ತುಕೊಂಡು ಕೇಳಿದಾಗ ಜೇನು ನೊಣ ನಗಲಿಕತ್ತು, ಮನುಷ್ಯ ನಿನ್ನ ಜೀವನ ಬಗ್ಗೆ ನನಗೆ ಗೊತ್ತಿಲ್ಲ, ನಿನ್ನ ಜೀವನ ಅಂದ್ರೆ ಏನು ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಜೀವನದ ಬಗ್ಗೆ ಹೇಳು ಅಂದ್ರೆ ಹೇಳ್ತೀನಿ ಅಂತು. ನನ್ನ ಜೀವನದ ಬಗ್ಗೆ ಹೇಳಂದ್ರೆ ಹೇಳ್ತೀನಿ. ಹೋಗ್ಲಿ ನಿನ್ನ ಜೀವನ ಬಗ್ಗೆ ಹೇಳು ಹೊತ್ತುಕೊಂಡಾಗ ಅವಾಗ ಆ ಜೇನು ನೊಣ ಎಷ್ಟು ಚೆನ್ನಾಗಿ ಅಂದ್ರೆ ಉತ್ತರ ಕೊಡ್ತದೆ. ಮಾನವ ಮನುಷ್ಯ ನನ್ನ ಜೀವನ ಏನು ಹೊತ್ತುಕೊಂಡದ ಕೇಳಿದ್ರೆ, ಹೂವಿನಿಂದ ಹೂವಿಗೆಂದ ಹಾರ್ತೀನಿ, ಆ ಹೂವಿನೊಳಗಿರ್ತಕ್ಕಂಥ ಮಕರಂದವನ್ನು ಹೀರ್ಕೊಂಡು ತರ್ತೀನಿ.
ಅದನ್ನು ತಂದು ಒಂದು ಗೂಡಿನ ಒಳಗೆ ಅಂದ ಇಟ್ಟು, ಏನ್ರಿ ನಾನು ತಂದಿಟ್ಟಿರ್ತಕ್ಕಂಥ ಮಕರಂದವನ್ನು ಅದನ್ನು ಜೇನುತುಪ್ಪವಾಗಿ ಅಂದ ಪರಿವರ್ತನೆ ಮಾಡ್ತೇನೆ. ಇಟ್ಟೆಲ್ಲ ಕಷ್ಟಪಟ್ಟು ಜೇನುತುಪ್ಪವನ್ನು ತಯಾರು ಮಾಡಿರ್ತಕ್ಕಂಥದ್ದನ್ನು ನಾನೇ ತಯಾರು ಮಾಡಿರ್ತಕ್ಕಂಥ ನಾನೇ ತಿಲ್ಲಾರ್ದೇನೆ ನಾಲ್ಕು ಜನ ಮಾನವರು ತಿಂದು ಖುಷಿ ಪಡ್ತಾರಲ್ಲ, ಅವ್ರು ನೋಡಿ ನಾ ಖುಷಿ ಪಡ್ತೀನಿ, ಇದು ನನ್ನ ಜೀವನ ತಿಳ್ಕೊಂಡು. ಏನು ಜೀವನ ರೀ? ಒಂದು ಜೇನು ನೊಣದ ಜೀವನ. ಅದೇನಂತದೆ, ಇಟ್ಟು ಕಷ್ಟಪಟ್ಟಂದ್ರೆ ಜೇನುತುಪ್ಪವನ್ನು ತಯಾರು ಮಾಡ್ತೀನಿ, ಆದ್ರೆ ನಾನು ತಯಾರು ಮಾಡಿರ್ತಕ್ಕಂಥ ಜೇನುತುಪ್ಪವನ್ನು ನಾನೇ ಕುಡಿಲಾರ್ದೇನೆ, ನಾನೇ ತಿಲ್ಲಾರ್ದೇನೆ, ನಾಲ್ಕು ಜನ ಮನುಷ್ಯರು ನೀವೆಲ್ಲ ತಿಂದು ಖುಷಿ ಪಡ್ತೀರಲ್ಲ, ನೀವು ತಿಂದು ಖುಷಿ ಪಡೋದನ್ನು ನೋಡಿ ನಾ ಖುಷಿ ಪಡ್ತೀನಲ್ಲ, ಇದು ನನ್ನ ಜೀವನ ಅಂತ ತಿಳ್ಕೊಂಡಂಥದ್ದು. ಜೇನು ನೋಡಕ್ಕೂ ಮನುಷ್ಯನ ಜೀವನಕ್ಕೆ ಎಷ್ಟು ವ್ಯತ್ಯಾಸ ಅದ ರೀ? ವ್ಯತ್ಯಾಸ ಅದಿಲ್ರಿ ವಾ. ಜೇನು ನೊಣದ ಜೀವನಕ್ಕೂ ಮನುಷ್ಯನ ಜೀವನಕ್ಕೂ ವ್ಯತ್ಯಾಸ ಇದಲ್ಲ. ಸ್ವಲ್ಪ ಮುಂದಕ್ಕೆ ಬಂದ ಒಂದು ಗೋಮಾತೆ ಸಿಕ್ತು, ಆಕಳು ಸಿಕ್ತು. ಹೋಗಂತ ಕೈ ಮುಗಿತಾನೆ, ಹೇ ಗೋಮಾತೆ, ಜೀವನ ಅಂದ್ರೆ ಏನು ಒತ್ತಿಕೊಂಡಾಗ ಗೋಮಾತೆ ಅಂತದೆ, ನಿನ್ನ ಜೀವನ ಗೊತ್ತಿಲ್ಲ, ನನ್ನ ಜೀವನ ಏನು, ಕಾಡು ಮೇಡುಗಳನ್ನು ತಿರುಗುತ್ತೇನೆ, ಕಸಗಡ್ಡೆಗಳನ್ನು ತಿಂದು ಬರ್ತೀನಿ, ನನಗೆ ಜ್ವಾಕಿ ಮಾಡಿರ್ತಕ್ಕಂಥ ಮನಿ ಮಾಲಕನಿಗೆ ಬಕೆಟ್ಗಟ್ಟಲಿಂದ ಹಾಲು ಕೊಡ್ತೇನೆ, ನಾನು ಕೊಟ್ಟಿರ್ತಕ್ಕಂಥ ಹಾಲನ್ನು ನಾನು ಕುಡಿಲಾರ್ದೇನೆ, ಆ ಮನೆಗಿರ್ತಕ್ಕಂಥ ನಾಲ್ಕು ಜನ ಹಾಲು ಕುಡಿದು ತೃಪ್ತಿ ಪಡ್ತಾರಲ್ಲ, ಅವ್ರು ನೋಡಿ ನಾ ಖುಷಿ ಪಡ್ತೇನೆ. ಇದು ಆಕಳ ಜೀವನ. ಸ್ವಲ್ಪ ಮುಂದೆ ಬಂದ ಒಂದು ಮಾವಿನ ಮರ ಇತ್ತು, ಚೆನ್ನಾಗಿ ಹಣ್ಣು ಬಿಟ್ಟಿತ್ತು. ಹೋಗಿ ಮಾವಿನ ಮರಕ್ಕೆ ಅಂತ ಕೇಳ್ತಾನೆ, ಹೇ ಮಾವಿನ ಮರವೇ, ಜೀವನ ಅಂದ್ರೆ ಏನು ಹೊತ್ತುಕೊಂಡು ಕೇಳಿದಾಗ ಮಾವಿನ ಮರ ಅಂತದೆ, ಇಟ್ಟೆಲ್ಲ ಸಿಹಿ ಆಗಿರ್ತಕ್ಕಂಥ ಹಣ್ಣು ಬಿಡ್ತೀನಲ್ಲ, ನಾನು ಬಿಟ್ಟಿರ್ತಕ್ಕಂಥ ಹಣ್ಣನ್ನು ನಾನು ತಿಲ್ಲಾರ್ದೇನೆ, ನಾಲ್ಕು ಜನ ಮನುಷ್ಯರು ತಿಂದು ಖುಷಿ ಪಡ್ತಾರಲ್ಲ, ಇದು ನನ್ನ ಜೀವನ.